ಕೊಳಕಮಂಡಲ ಹಾವು ಕಚ್ಚಿರ್ತಕ್ಕಂಥವ್ರು ಸಂಪೂರ್ಣವಾಗಿ ಗುಣ ಆಗ್ತಕ್ಕಂಥ ಸಾಧ್ಯತೆ ಇದೆ. ಸಕ್ಕರೆ ಕಾಯಿಲೆಗೂ ಕೂಡ ನಾನು ಔಷಧಿನ ಕೊಡ್ತಾ ಇದ್ದೀನಿ. ಎಲ್ಲ ಗಿಡಮೂಲಿಕೆ ಔಷಧಿಗಳು. ಡಿಸ್ಕ್ ಸ್ಲಿಪ್ ಆಗಿದೆ ಅಂಥವ್ರಿಗೂ ಕೂಡ ಸರಿ ಮಾಡುವಂಥದ್ದು. ಸೋರಿಯಾಸಿಸ್ಗೂ ಕೂಡ ಔಷಧಿನ ಕೊಡ್ತಾ ಇದ್ದೀನಿ. ಪಾದಗಳ ನೋವು ಬಂದಾಗ ಏನ್ ಮಾಡ್ತಾ ಇದ್ರು ಅಂದ್ರೆ ಅವರ ಪಾದದ ಕೆಳಭಾಗಕ್ಕೆ ಕಟ್ತಾ ಇದ್ರು. ನಮಸ್ಕಾರ, ನನ್ನ ಹೆಸರು ಸಸ್ಯಾಮೃತ ರಮೇಶ್. ಸಮಸ್ತ ಆಯುಷ್ ಟಿವಿ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ನನ್ನ ಹೆಸರು ರಮೇಶ್. ನಾನು ಬಂದು ಹುಲಿಯೂರುದುರ್ಗ ಹೋಬಳಿ ಕುಣಿಗಲ್ ತಾಲೂಕ್ ಉಜ್ಜಿನಿ ಒಂದು ಗ್ರಾಮದಿಂದ ಬಂದಿರತಕ್ಕಂಥ ಒಂದು ವ್ಯಕ್ತಿ. ನಾನು ಈ ಆಶ್ರಮದಲ್ಲಿ ಅಂದರೆ ಬಸವನಹಳ್ಳಿ ಶ್ರೀ ಶಿವಾನಂದ ಆಶ್ರಮ, ರೈಲ್ವೆ ಸ್ಟೇಷನ್ ಹತ್ರ ನೆಲಮಂಗ್ಲ, ಇಲ್ಲಿ ಬಂದು ಕೇಳಿದಾಗ ಶ್ರೀ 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 ರಮಣಾನಂದ ಸ್ವಾಮಿಗಳನ್ನು ನಾನು ಕೇಳಿದಾಗ, ಸೊ ಜೊತೆಯಲ್ಲಿ ಇದೇ ಊರಿನ ಬಸವನಹಳ್ಳಿ ವೆಂಕಟೇಶಣ್ಣವರು ಕರ್ಕೊಂಡು ಬಂದರು. ಅವ್ರನ್ನ ಕೇಳಿದಾಗ ದಯವಿಟ್ಟು ನೀವು ಇಲ್ಲಿ ಮಾಡ್ಬೋದು, ಸಮಾಜ ಸೇವೆ ಮಾಡಲಿಕ್ಕೆ ನಾವು ನಮ್ಮದು ಯಾವುದೇ ಅಭ್ಯಂತರ ಇಲ್ಲ ಅಂತ ಹೇಳಿದ್ರು. ಸೊ 2 ವರ್ಷಗಳಿಂದ ನಾನು ಇಲ್ಲಿ ನನ್ನ ಕೆಲಸವನ್ನು ಮುಂದುವರಿಸ್ತಾ ಬಂದಿದ್ದೀನಿ. ಸುಮಾರು ಕೊಡಗು, ಆಂಧ್ರ ಪ್ರದೇಶ್ ಮತ್ತು ಸುತ್ತಮುತ್ತ ಇರ್ತಕ್ಕಂಥ ನಾಗರಿಕರು, ಅವರ ಸಮಸ್ಯೆ ಇರ್ತಕ್ಕಂಥವ್ರು, ಅನಾರೋಗ್ಯ ಸಮಸ್ಯೆ ಇರ್ತಕ್ಕಂಥ ನಾಗರಿಕರು ಇಲ್ಲಿ ಬಂದು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಸೊ ಮತ್ತೆ ಇಲ್ಲಿ ಚಿಕಿತ್ಸೆ ಅಂತ ಪಡೆದಿರ್ತಕ್ಕಂಥವ್ರು ಅವ್ರಿಗೆ ಗುಣ ಆಗಿದೆ ಅಂತ ಕೂಡ ತುಂಬ ಜನ ತಿಳಿಸಿದ್ದಾರೆ. ಸ್ನೇಹಿತರೆ, ಇಲ್ಲಿ ನಾನು ಸುಮಾರು ಕಾಯಿಲೆಗಳಿಗೆ, ಸುಮಾರು ಕಾಯಿಲೆ ಅಂತ ಅಂದರೆ ಈ ಕೈಕಾಲು ಮುರಿದೋಗಿರೋದಕ್ಕೆ, ಈಗ ಬೋನ್ ಫ್ರ್ಯಾಕ್ಚರ್ ಆಗಿರೋರು ತುಂಬ ಜನ ಬರ್ತಾರೆ, ಅಂಥವ್ರಿಗೂ ಕೂಡ ಒಂದು ಕಟ್ಟಾಕೋದು, ಮತ್ತು ಡಿಸ್ಕ್ ಸ್ಲಿಪ್ ಆಗಿದೆ ಅಂಥವ್ರಿಗೂ ಕೂಡ ಅದನ್ನು ಸರಿ ಮಾಡುವಂಥದ್ದು, ಒಂದು ಆಯಿಲ್ ಮಸಾಜ್ ಮಾಡಿ ಸರಿ ಮಾಡ್ತಕ್ಕಂಥ ಒಂದು ಪದ್ಧತಿಯನ್ನು ಮುಂದುವರ್ಸ್ಕೊಂಡು ಬಂದಿದ್ದೀನಿ. ಮತ್ತು ಗರ್ಭಕೋಶದಲ್ಲಿ ಗುಳ್ಳೆಗಳಾಗಿ ಈ ಕೆಲವು ಅವ್ರಿಗೆ ಬಂದು ಪ್ರತಿ ತಿಂಗಳು ಮುಟ್ಟಾಗ್ತಾ ಇರೋದಿಲ್ಲ, ಬ್ಲೀಡಿಂಗು ತುಂಬ ಜಾಸ್ತಿ ಹೋಗ್ತಾ ಇದ್ದಾರೆ, ಅಂಥ ಜನ ಕೂಡ ನಮ್ಮ ಹತ್ರ ಬಂದು ಚಿಕಿತ್ಸೆಯನ್ನು ಪಡೆದಿದ್ದಾರೆ, ಅವರ ಅನಿಸಿಕೆಗಳನ್ನು ಕೂಡ ಹಂಚ್ಕೊಂಡಿದ್ದಾರೆ. ಮತ್ತು ಡಯಾಬಿಟಿಸ್, ಸಕ್ಕರೆ ಕಾಯಿಲೆಗೂ ಕೂಡ ನಾನು ಔಷಧಿನ ಕೊಡ್ತಾ ಇದ್ದೀನಿ. ಎಲ್ಲ ಗಿಡಮೂಲಿಕೆ ಔಷಧಿಗಳು ಮತ್ತು ಸೋರಿಯಾಸಿಸ್ಗೂ ಕೂಡ ಔಷಧಿನ ಕೊಡ್ತಾ ಇದ್ದೀನಿ. ಅರ್ಧ ತಲೆನೋವಿಗೆ ಔಷಧಿ ಕೊಡ್ತಾ ಇದ್ದೀನಿ ಮತ್ತು ಪೈಲ್ಸ್ಗೆ ಔಷಧಿ ಕೊಡ್ತಾ ಇದ್ದೀನಿ. ಕಿಡ್ನಿನಲ್ಲಿ ಕಲ್ಲಿರೋದಕ್ಕೆ ಔಷಧಿ ಕೊಡ್ತಾ ಇದ್ದೀನಿ. ಥೈರಾಯ್ಡ್ ಸಮಸ್ಯೆಗೆ ಔಷಧಿ ಕೊಡ್ತಾ ಇದ್ದೀನಿ ಮತ್ತು ಜಾಂಡೀಸ್ ಕಾಯಿಲೆಗೂ ಕೂಡ ಔಷಧಿ ಕೊಡ್ತಾ ಇದ್ದೀನಿ. ಇಂಥ ಎಲ್ಲ ಸಮಸ್ಯೆಗಳು ಇರೋವಂಥವ್ರು ತುಂಬ ಜನ ನಾಗರಿಕರು ಬಂದು ಇಲ್ಲಿ ಔಷಧಿ ತಗೊಂಡು ಹೋಗ್ತಾ ಇದ್ದಾರೆ. ಅವರ ಅನಿಸಿಕೆಗಳನ್ನು ಈ ನಮ್ಮ ಆಶ್ರಮದಲ್ಲಿ ತಿಳಿಸಿದ್ದಾರೆ. ಸ್ನೇಹಿತರೆ, ನಾನು ಈ ಒಂದು ನಾಟಿ ಪಾರಂಪರಿಕ ವೈದ್ಯ ಪದ್ಧತಿನ ಮುಂದುವರಿಸಲಿಕ್ಕೆ ಒಂದು ನಿಖರವಾದ ಒಂದು ಕಾರಣ ಏನಂತ ಅಂದ್ರೆ, ನನ್ನ ಸ್ನೇಹಿತ ಏನಾದ್ರೂ ನನ್ನ ಕಣ್ಣು ಮುಂದೆನೆ ಬಂದು ನಾಗರಾವ್ ಕಚ್ಚಿ ಸತ್ತೋಗ್ಬಿಟ್ಟ. ಅವಾಗ ಏನಾಯ್ತು ಅಂತಂದ್ರೆ, ನಮ್ಮ ತಾತ ಬಂದು, ನಮ್ಮ ಅಜ್ಜಿ ಬಂದು, ನಮ್ಮ ತಾಯಿ ಬಂದು ನಾಗರಾವ್ ಕಚ್ಚಿದ್ದಕ್ಕೆ, ಚೇಳ್ ಕಚ್ಚಿದ್ದಕ್ಕೆ ಮತ್ತೆ ಕೊಳಕಮಂಡ್ಲ ಹಾವು ಕಚ್ಚಿದ್ದಕ್ಕೆ ಬಂದು ಔಷಧಿನ ಕೊಡ್ತಾ ಇದ್ರು. ಅವಾಗ ನಾನು ಅನ್ನಿಸ್ತು, ನಾನು ಕೂಡ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು, ಮತ್ತೆ ನಾನು ಒಂದು ಹೊಲದಲ್ಲಿ ಕೂಡ ಒಂದು ಗುಂಡಿ ತೆಗಿಬೇಕಾದ್ರೆ, ಗಿಡ ನೆಡೋದಕ್ಕೆ ಗುಂಡಿ ತೆಗಿಬೇಕಾದ್ರೆ ನನಗೆ ಚೇಳು ಕಚ್ಚಿತು, ನಮ್ಮ ತಾಯಿ ಮುಂದೆನೆ ಕೂತ್ಕೊಂಡಿದ್ರು. ಅವಾಗ ನನಗೇನು ವಿಷಯ ಏರ್ಲಿಲ್ಲ. ನಾನು ಕೇಳಿದೆ, ನಮ್ಮ ತಾಯಿ ನೋಡ್ತಾ ಕೂತ್ಕೊಂಡಿರೋ ಚೇಳು ಕಚ್ಚಿದಾಗ ನಾನು ಕೇಳಿದೆ ಅವಾಗ, ನನಗೆ ಚೇಳು ಕಚ್ಚಿದೆ, ನಿನ್ಗೇನು ಅನ್ನಿಸ್ತಾ ಇಲ್ವಲ್ಲ, ಏನಾಗಿದೆ ನನಗೆ, ಯಾಕೆ ಅದು ನೋಡ್ತಾ ಇಲ್ವಲ್ಲ ಅಂತ. ಅವಾಗ ನಮ್ಮ ತಾಯಿ ಹೇಳಿದ್ರು, ಆ ಸತ್ಯ ಒಂದು ಹೇಳಿದ್ರು ನನಗೆ, ಚೇಳು ಕಚ್ಚಿದ್ರು ಕೂಡ ನಿನ್ಗೇನಾಗೋದಿಲ್ಲ, ಆ ಒಂದು ಟ್ರೀಟ್ಮೆಂಟು ಬಾಲ್ಯದಲ್ಲೇ ನೀನು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಆ ಒಂದು ಎಲ್ಲಾ ಪದ್ಧತಿಗಳು ಅವ್ರಿಗೆ ಗೊತ್ತಿತ್ತು. ಅದನ್ನು ಕೂಡ ನಾನು ಮುಂದುವರ್ಸ್ಕೊ ಬಂದಿದ್ದೀನಿ. ಮತ್ತೆ ನಾನು ಬೆಂಗಳೂರಿಗೆ ಬಂದಾಗ ಪಂಜಾಬ್ನಲ್ಲಿ ಬಂದು ಒಬ್ರು ಸನ್ಯಾಸಿ ನನಗೆ ಪರಿಚಯ ಆದ್ರು. ಅವರು ಕೂಡ ನಾನು ಒಂದು ನಾಟಿ ವೈದ್ಯ ಪದ್ಧತಿಯನ್ನ ಅವರಿಂದ ಕಲ್ತಿದ್ದೀನಿ. ಅದನ್ನು ಕೂಡ ಇಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಈ ಆಶ್ರಮದಲ್ಲಿ ಬಸವನಹಳ್ಳಿ ಶ್ರೀ ಶಿವಾನಂದ ಆಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಭಾನುವಾರ ಬೆಳಿಗ್ಗೆ 6-8 ಗಂಟೆಯಿಂದ ಹಿಡಿದು 2 ಗಂಟೆವರೆಗೆ ಇಲ್ಲಿ ಕೆಲಸ ಮಾಡ್ತೀನಿ. ಇದಾದ ನಂತರ ಮಧ್ಯಾಹ್ನದ ಮೇಲೆ ಬಂದು ಶ್ರೀ ಬಸವದೇವರ ಮಠ ನೆಲಮಂಗಲ, ಅಲ್ಲೂ ಕೂಡ ಮಧ್ಯಾಹ್ನದಿಂದ ಬಂದು ಸಂಜೆ 6 ಗಂಟೆವರೆಗೆ ನಾನು ಒಂದು ನನ್ನ ಸೇವೆಯನ್ನ ಸಲ್ಲಿಸ್ತಾ ಇದ್ದೀನಿ. ಸುತ್ತಮುತ್ತ ಗ್ರಾಮಸ್ಥರು ಮತ್ತೆ ಈ ಒಂದು ಸಮಸ್ಯೆ ಎಲ್ಲ ನಾ ಹೇಳಿರ್ತಕ್ಕಂಥ ಎಲ್ಲ ಸಮಸ್ಯೆ ಇರತಕ್ಕಂಥ ನಾಗರಿಕರು ಈ ಒಂದು ಔಷಧಿಯ ನಾಟಿ ಔಷಧಿ ಉಪಯೋಗವನ್ನು ಪಡ್ಕೋಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಸ್ನೇಹಿತರೆ, ಡಯಾಬಿಟಿಸ್ ಕಾಯಿಲೆ, ಸಕ್ಕರೆ ಕಾಯಿಲೆಗೋಸ್ಕರ ರೆಡಿ ಮಾಡಿರ್ತಕ್ಕಂಥ ಔಷಧಿ. ಇದರಲ್ಲಿ ಬಂದು ಒಂದು 8 ರೀತಿಯ ಆಹಾರ ಪದಾರ್ಥಗಳನ್ನ ಮತ್ತೆ ಸುಮಾರು 4-5 ರೀತಿಯ ಗಿಡಮೂಲಿಕೆಗಳನ್ನ ಹಾಕಿ ರೆಡಿ ಮಾಡಿ ಇಟ್ಟಿರ್ತಕ್ಕಂಥ ಔಷಧಿ ಇದು. ಸಕ್ಕರೆ ಕಾಯಿಲೆಗೆ ಬಳಸ್ತಕ್ಕಂಥ ಔಷಧಿ. ಇದನ್ನ ಸುಮಾರು 400 ಸಕ್ಕರೆ ಕಾಯಿಲೆ ಚೆಕ್ ಮಾಡಿದಾಗ ಒಂದು 400 ಇದ್ರೂ ಕೂಡ ಅದು ಸಂಪೂರ್ಣವಾಗಿ ಕಡಿಮೆ ಆಗುವಂತ ಸಾಧ್ಯತೆ ಹೆಚ್ಚಾಗಿರ್ತದೆ. ಇದು ಒಂದು 3 ತಿಂಗಳು ಕೋರ್ಸ್ ಅಂತ ಕೊಡ್ತೀವಿ. ಅದರಲ್ಲಿ ಬಂದು 1.5 ತಿಂಗಳಿಗೆ ಸರಿಯಾಗಿರ್ತಕ್ಕಂಥವ್ರು ತುಂಬಾ ಜಾಸ್ತಿ ಜನ ಇದ್ದಾರೆ. ಇದನ್ನ ಏನ್ ಮಾಡ್ಬೇಕಂತಂದ್ರೆ ಸಕ್ಕರೆ ಕಾಯಿಲೆ ಇರುವಂತವ್ರು ಇದನ್ನ ಬಳಸ್ಬೋದು. ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಬಿಸಿ ನೀರೊಳಗಡೆ ಅರ್ಧ ಸ್ಪೂನ್ ತಗೋಬೇಕು, ಮತ್ತೆ ಸಂಜೆ ಅರ್ಧ ಸ್ಪೂನ್ ತಗೋಬೇಕಾಗತ್ತೆ. ಊಟದ ನಂತರ ಇದನ್ನ ತಗೊಂಡ್ರೆ ಸಂಪೂರ್ಣವಾಗಿ 15 ದಿವಸದೊಳಗಡೆ ಶುಗರ್ 400 ಇದ್ರೂ ಕೂಡ ಕಡಿಮೆ ಆಗುವಂತ ಸಾಧ್ಯತೆ ಅತಿ ಹೆಚ್ಚಾಗಿದೆ. ಇಲ್ಲಿ ಉಪಯೋಗ ಪಡ್ಕೊಂಡಿರ್ತಕ್ಕಂಥ ತುಂಬಾ ಜನಗಳು ಇಲ್ಲಿ ಬಂದು ಹೋಗ್ತಾ ಇದ್ದಾರೆ. ಅವರ ಅನಿಸಿಕೆ ಕೂಡ ತಿಳಿಸಿದ್ದಾರೆ. ಗುಣವಾಗಿರ್ತಕ್ಕಂಥ ತುಂಬಾ ಜನ ಕೂಡ ಇದ್ದಾರೆ. ಸ್ನೇಹಿತರೆ, ಈ ಕೊಳಕು ಮಂಡಲ ಹಾವು ಕಚ್ಚಿದ್ರೆ ಈ ಔಷಧಿಯನ್ನ ನಾವು ಕುಡಿಲಿಕ್ಕೆ ಮತ್ತೆ ಅದರ ಲೇಪನವಾಗಿ ಬಳಸ್ತೀವಿ. ಇದರ ಹೆಸರು ಹೆಣ್ಣು ನೆಲ್ಲೂರಿ ಗಿಡ ಅಂತ ಹೇಳ್ಬಿಟ್ಟು. ಇದು ಎಲ್ಲಾ ಕಡೆ ಕಾಣಸಿಗೋದಿಲ್ಲ. ಸಾಮಾನ್ಯವಾಗಿ ಇದು ಒಂದು ಗಿಡ ಮತ್ತೆ ಏನು ತುಂಬಾ ಅತಿ ಹೆಚ್ಚಾಗಿ ಮರಗಿಡಗಳು ಇರ್ತಕ್ಕಂಥ ಪ್ರದೇಶಗಳಲ್ಲಿ ಇದು ಕಾಣಸಿಗುತ್ತೆ. ಇದನ್ನ ಏನ್ ಮಾಡ್ತೀವಿ ಅಂತಂದ್ರೆ ಹೆಣ್ಣು ನೆಲ್ಲೂರಿ ಗಿಡ. ಇದರಲ್ಲಿ 2 ಜಾತಿ ಇದೆ. ಹೆಣ್ಣು ನೆಲ್ಲೂರಿ ಗಿಡದ ಎಲೆಗಳು ನೋಡಿ ಇಷ್ಟೊಂದು ಚಿಕ್ಕದಾಗಿರ್ತದೆ, ಆದ್ರೆ ಗಂಡು ನೆಲ್ಲೂರಿ ಗಿಡದ ಎಲೆಗಳು ಇದೇ ರೀತಿ ಇರುತ್ತೆ, ಆದ್ರೆ ಅದರ ಎಲೆಗಳ ಗಾತ್ರ ತುಂಬಾ ದೊಡ್ಡದಾಗಿರುತ್ತೆ. ಇದನ್ನ ದಯವಿಟ್ಟು ಪರಿಚಯ ಇರ್ತಕ್ಕಂಥವ್ರು ಮಾತ್ರ ಬಳಸ್ಬೇಕು. ಏಕೆ ಅಂತ ಅಂದ್ರೆ ಜೀವ ಉಳಿಸೋದಿಕ್ಕೆ ಕೊಡುವಂತ ಔಷಧಿಗಳನ್ನ ಸಂಪೂರ್ಣವಾಗಿ ಪರಿಚಯ ಮಾಡ್ಕೊಂಡೇ ಬಳಸ್ಬೇಕು. ಇಲ್ಲ ಅಂತ ಅಂದ್ರೆ ಯಾರು ಕೊಡ್ತಾರೆ ಅಂತ ಒಂದು ವೈದ್ಯ ಪದ್ಧತಿ ಗೊತ್ತಿರ್ತಕ್ಕಂಥವ್ರ ಹತ್ರ ಮಾತ್ರ ಬಳಸಿ ದಯವಿಟ್ಟು ಇದನ್ನ. ಸೊ ಏನ್ ಮಾಡ್ಬೇಕಂತ ಅಂದ್ರೆ ಕೊಳಕು ಮಂಡಲ ಹಾವು ಕಚ್ಚಿದಾಗ ದಯವಿಟ್ಟು ಇದನ್ನ ನೋಟ್ ಮಾಡ್ಕೊಳ್ಳಿ, ಬರ್ಕೊಳ್ಳಿ, ದಯವಿಟ್ಟು ಗಮನಿಸಿ. ಕೊಳಕು ಮಂಡಲ ಹಾವು ಕಚ್ಚಿದಾಗ ಏನ್ ಮಾಡ್ಬೇಕಂದ್ರೆ ಪ್ರಥಮ ಚಿಕಿತ್ಸೆ ಏನ್ ಮಾಡ್ಬೇಕಂತ ಅಂದ್ರೆ ಮೊದಲು ಹಾವು ಕಚ್ಚಿರೋ ಅಂತ ಜಾಗವನ್ನ ಕೈಯಿಂದ, ಬರೀ ಕೈಯಿಂದ ಮುಟ್ಟದೆ ಅದನ್ನ ತೊಳಿಬೇಕು. ನೀವು ಸಂಪೂರ್ಣವಾಗಿ ಸೋಪ್ ಹಾಕಿ ತೊಳಿಬೇಕು. ಕೈಗೆ ಏನಾದ್ರೂ ಗ್ಲೌಸ್ ಏನಾದ್ರೂ ಹಾಕೊಂಡು ತೊಳಿಬೋದು. ಸಂಪೂರ್ಣವಾಗಿ ತೊಳೆದು ಅದಕ್ಕಿಂತ ಮುಂಚೆ, ತೊಳೆಯೋದಕ್ಕೆ ಮುಂಚೆ ಹಾವು ಈ ಬೆರಳಲ್ಲಿ ಕಚ್ಚಿದೆ ಅಂತ ಅಂದ್ರೆ ಇಲ್ಲಿಂದ 6 ಇಂಚು ಮೇಲ್ಭಾಗದಲ್ಲಿ ಗಟ್ಟಿಯಾಗಿ ಕಟ್ಟನ್ನ ಕಟ್ಟಬೇಕು. ಏನಕ್ಕೆ ಅಂದ್ರೆ ಆ ವಿಷ ಮೇಲ್ಭಾಗದಲ್ಲಿ ಬರಬಾರ್ದು. ಗಟ್ಟಿಯಾಗಿ ಕಟ್ಟನ್ನ ಕಟ್ಟಿ ನಂತರ ಏನ್ ಮಾಡ್ಬೇಕು, ಸೋಪಿನಿಂದ ಚೆನ್ನಾಗಿ ತೊಳಿಬೇಕು. ಅದನ್ನ ಕೈಗೆ ಗ್ಲೌಸ್ ಹಾಕೊಂಡು, ಬರೀ ಕೈಯಿಂದ ಮುಟ್ಟಬಾರ್ದು. ಗ್ಲೌಸ್ ಹಾಕೊಂಡು ಚೆನ್ನಾಗಿ ತೊಳೆದು ಈ ಕೈಯನ್ನ ಮೇಲ್ಭಾಗಕ್ಕೆ ಎತ್ಕೊಂಡು, ಈ ಕೈ ಬಂದು ಮೇಲ್ಭಾಗಕ್ಕಿರ್ಬೇಕು. ಇದನ್ನ ಕೆಳಭಾಗಕ್ಕೆ ಬಿಡಬೇಡಿ. ಯಾಕೆಂದ್ರೆ ರಕ್ತ ಸಂಚಾರ ಕೆಳಗಡೆ ಹೋಗ್ಬಾರ್ದು, ಮತ್ತೆ ಕಚ್ಚಿರ್ತಕ್ಕಂಥ ಜಾಗದಲ್ಲಿ ಇರ್ತಕ್ಕಂಥ ರಕ್ತ ಮೇಲ್ಭಾಗಕ್ಕೆ ಬರಬಾರ್ದು. ಅದು ರಕ್ತದ ಜೊತೆಗೆ ಬೆರೆತ್ರೆ ಸಂಪೂರ್ಣವಾಗಿ ಆ ರಕ್ತ ಹಾಳಾಗ್ತಾ ಹೋಗುತ್ತೆ. ಆ ವ್ಯಕ್ತಿ ಬಂದು ಅರ್ಧ ಗಂಟೆಯಲ್ಲಿ ಸಾಯತಕ್ಕಂಥ ಒಂದು ಸಂದರ್ಭ ಕೂಡ ಅತಿ ಹೆಚ್ಚಾಗಿರುತ್ತೆ. ಮತ್ತೆ ಸಂಪೂರ್ಣವಾಗಿ ಕೈಯನ್ನ ಆವರಿಸುತ್ತೆ ಅತಿ ಹೆಚ್ಚಾದ ವಿಷ ದೇಹದೊಳಗೆ ಬಂದ್ರೆ. ಸೊ ನೀವು ಬಂದು ನಾಟಿ ವೈದ್ಯ ಪದ್ಧತಿ ಗೊತ್ತಿರ್ತಕ್ಕಂಥವ್ರನ್ನ ನೀವು ಸಂಪರ್ಕಿಸಿದ್ರೆ ಸಂಪೂರ್ಣವಾಗಿ ಒಂದು 10ರಿಂದ 15 ದಿವಸ ನಾವೇನ್ ಮಾಡ್ತೀವಿ, ಪಥ್ಯ ಹೇಳ್ತೀವಿ. ಈ ಔಷಧಿಯನ್ನ ಕೊಟ್ಟು ಪಥ್ಯ ಹೇಳ್ತೀವಿ. ಈ ಔಷಧಿಯನ್ನ ಬಂದು ಮಜ್ಜಿಗೆ, ಸಪ್ಪೆ ಮಜ್ಜಿಗೆ ಜೊತೆನಲ್ಲಿ, ಉಪ್ಪು ಹಾಕದೇ ಇರತಕ್ಕಂಥ ಮಜ್ಜಿಗೆ ಜೊತೆನಲ್ಲಿ ಇದನ್ನ ಹರಿದು ಚೆನ್ನಾಗಿ ಕುಡಿಲಿಕ್ಕೆ ಹೇಳ್ತೀವಿ. ಮತ್ತು ಅದರ ಲೇಪನವನ್ನು ಮಾಡ್ಲಿಕ್ಕೆ ಹೇಳ್ತೀವಿ. ಆ ಕೊಳಕಮಂಡಲ ಹಾವು ಕಚ್ಚಿರ್ತಕ್ಕಂಥವ್ರು ಸಂಪೂರ್ಣವಾಗಿ ಗುಣ ಆಗ್ತಕ್ಕಂಥ ಸಾಧ್ಯತೆ ಇದೆ. ದಯವಿಟ್ಟು ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ನಮ್ಮ ಒಂದು ಆಶ್ರಮದ ಅಡ್ರೆಸ್ಸನ್ನ ಸಂಪರ್ಕಿಸಬಹುದು. ಮತ್ತೆ ಈ ವಿಡಿಯೋದಲ್ಲಿ ಬರ್ತಕ್ಕಂಥ ದೂರವಾಣಿ ಸಂಖ್ಯೆನ ಕೂಡ ಸಂಪರ್ಕಿಸಿ ಬರ್ಬೋದು. ಸ್ನೇಹಿತರೆ, ಇದು ನೆಲನೆಲ್ಲಿ ಅಂತ ಹೇಳ್ಬಿಟ್ಟು, ಈ ನೆಲನೆಲ್ಲಿಯನ್ನ ಬಂದು ಜಾಂಡೀಸ್ ಕಾಯಿಲೆ ಇರ್ತಕ್ಕಂಥವ್ರು ಇದನ್ನ ಯಾರು ಬೇಕಾದ್ರೂ ಹುಡುಕ್ಬೋದು. ನೆಲನೆಲ್ಲಿ ಕಾಯಿನ ಸಣ್ಣದಾಗಿರ್ತಕ್ಕಂಥ ಒಂದು ಎಲೆಯನ್ನ ಹೊಂದಿರತಕ್ಕಂಥ ಒಂದು ಗಿಡ ಇದು. ಸಂಪೂರ್ಣವಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಪ್ರದೇಶ ಮತ್ತು ಬೆಂಗಳೂರು ನಗರ ಪ್ರದೇಶಗಳಲ್ಲೂ ಕಾಣಸಿಗುತ್ತೆ ಇದು. ಯಾರು ಬೇಕಾದ್ರೂ ಇದನ್ನ ಬಳಸ್ಬೋದು. ಜಾಂಡೀಸ್ ಕಾಯಿಲೆ ನಿಮಗೆ ಖಚಿತವಾದ ನಂತರ ಇದನ್ನ ಬಳಸ್ಬೋದು. ಇದನ್ನ ಬಳಸಿದ್ರೆ ಜಾಂಡೀಸ್ ಕಾಯಿಲೆ ಇರುವಂತವ್ರಿಗೆ ಸಂಪೂರ್ಣವಾಗಿ ಇದರಿಂದ ಹೊರಗಡೆ ಬರುವಂತ ಸಾಧ್ಯತೆ ಇದೆ. ವೀಕ್ಷಕರೇ, ಇದು ಎಕ್ಕದ ಗಿಡ. ಎಲ್ಲರ ಮನೆ ಮುಂದೆ ಮನೆಯ ಸುತ್ತಮುತ್ತ ಇರತಕ್ಕಂಥ ಒಂದು ಗಿಡ, ಎಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂಥ ಗಿಡ. ಸ್ನೇಹಿತರೆ, ಇದರ ಎಲೆ, ಇದರಲ್ಲಿ ಬರ್ತಕ್ಕಂಥ ಹಾಲು, ಇದರ ಕಾಂಡ ಮತ್ತೆ ಇದರ ಬೇರು, ಇದಿಷ್ಟು ಸಂಪೂರ್ಣವಾದ ಒಂದು ಔಷಧಿ ಗುಣಗಳನ್ನ ಹೊಂದಿದೆ. ಸೊ ಮೊದಲು ಬಂದು ಇದರ ಎಲೆಯ ಬಗ್ಗೆ ತಿಳ್ಕೊಳ್ಳೋಣ. ಹಿಂದೆ ಏನ್ ಮಾಡ್ತಾ ಇದ್ರು ಅಂತಂದ್ರೆ, ತುಂಬಾ ಕಾಲು ನೋವಾದ್ರೆ, ಪಾದಗಳ ನೋವು ಬಂದಾಗ ಏನ್ ಮಾಡ್ತಾ ಇದ್ರು ಅಂದ್ರೆ, ಇದು ಎಲೆಯನ್ನ ಕಿತ್ತು ಅವರ ಪಾದದ ಕೆಳಭಾಗಕ್ಕೆ ಕಟ್ತಾ ಇದ್ರು. ಚಪ್ಪಲಿ ಮತ್ತೆ ನಮ್ಮ ಪಾದದ ಮಧ್ಯಭಾಗದಲ್ಲಿ ಇಟ್ಕೊಳ್ತಾ ಇದ್ರು. ಇದು ನೋವು ನಿವಾರಕ ಶಕ್ತಿಯನ್ನ ಹೊಂದಿದೆ. ಇದು ಅಂತ ಒಂದು ಅದ್ಭುತವಾದ ಒಂದು ಆಯುರ್ವೇದಿಕ ಗುಣಗಳನ್ನ ಈ ಎಲೆ ಹೊಂದಿದೆ. ಇದರಿಂದ ಆಗ್ತಕ್ಕಂಥ ಪ್ರಯೋಜನ ತಿಳ್ಕೊಂಡ್ರಿ. ಅದಾದ್ಮೇಲೆ ಇದ್ರ ಹಾಲಿಗೆ ಬರೋಣ. ಇದ್ರ ಹಾಲನ್ನ ನಾವು ಎರಡು ಮುಖ್ಯವಾದ ಎರಡು ಕಾಯಿಲೆಗೆ ಬಳಸ್ತೀವಿ. ಒಂದು, ಉಳ್ಕಲ್ಲಾದಾಗ ಇದರ ಹಾಲನ್ನು ತೆಗೆದುಕೊಂಡು ಚರ್ಮಕ್ಕೆ ತಾಗ್ದಿರ ತಗೋಬೇಕು, ತಾಗ್ದಿರೋ ಥರ ತಗೋಬೇಕು ಸ್ನೇಹಿತರೆ. ಅದನ್ನ ಏನ್ ಮಾಡಬೇಕು, ಒಂದು ಎಲೆ ಅಥವಾ ಒಂದು ಚಿಕ್ಕ ಬೌಲ್ನಲ್ಲಿ ತಗೊಂಡು ಎಲೆಯನ್ನ, ಆ ಹಾಲನ್ನ ಏನ್ ಮಾಡ್ಬೇಕಂದ್ರೆ ಒಂದು ಕಾಟನ್ ಅಲ್ಲಿ ಅದ್ದಿ ಕೈಗೆ ಸೋಕ್ಸ್ತಿರೋ ಥರ ಒಂದು ಚಿಮಟ ಮತ್ತೆ ಯಾವ್ದಾದ್ರು ಕಾಟನ್ ಅಲ್ಲಿ ಅದ್ಕೊಂಡು ಉಳ್ಕಲಾಗಿರ್ತಕ್ಕಂಥ ಜಾಗದಲ್ಲಿ ಅದ್ರ ಒಳಭಾಗಕ್ಕೆ ಇಟ್ಟರೆ ಇದು 3ರಿಂದ 4 ದಿವಸ ಮಾಡಿದ್ರೆ ಸಾಕು, ಸಂಪೂರ್ಣವಾಗಿ ಉಳ್ಕಲಾಗಿರ್ತಕ್ಕಂಥ ಸಮಸ್ಯೆಯವರು ಇದರ ಒಂದು ನಿವಾರಣೆ ಆಗುತ್ತೆ, ಸಂಪೂರ್ಣವಾಗಿ ಹುಳ ನಾಶವಾಗ್ತದೆ, ಇನ್ನ ಜನ್ಮದಲ್ಲಿ ಉಳ್ಕಲು ಬರೋದಿಲ್ಲ. ಮತ್ತೆ ಇದರ ಬೇರು ವೀಕ್ಷಕರೇ, ಇದರ ಬೇರು ಒಂದು ಅದ್ಭುತವಾದ ಒಂದು ಔಷಧಿ ಗುಣವನ್ನು ಹೊಂದಿದೆ. ಇದರ ಬೇರನ್ನು ತೆಗೆದುಕೊಂಡು ಅಥವಾ ಇದರ ಕಾಂಡ, ಬಲ್ತಿರ್ತಕ್ಕಂಥ ಕಾಂಡವನ್ನು ತೆಗೆದುಕೊಂಡು ಹೊಂಗೆ ಎಣ್ಣೆ ಅಥವಾ ಎಳ್ಳು ಎಣ್ಣೆನಲ್ಲಿ ಚೆನ್ನಾಗಿ ಸಣ್ಣ ಉರಿನಲ್ಲಿ ಅದನ್ನ ಸಂಪೂರ್ಣವಾಗಿ ಒಂದು 10ರಿಂದ 15 ನಿಮಿಷ ಅದನ್ನ ಕಾಯಿಸ್ಬೇಕು. ಈ ಕಾಯಿಸ್ತಕ್ಕಂಥ ಎಣ್ಣೆಯನ್ನ ತೆಗೆದುಕೊಂಡು ಎಲ್ಲಿ ನಮಗೆ ಆ ಚರ್ಮದ ವ್ಯಾಧಿಗಳಿದಾವೆ, ಸಣ್ಣ ಪುಟ್ಟ ಚರ್ಮದ ಕೆರೆತ ಮತ್ತೆ ಚರ್ಮದ ವ್ಯಾಧಿ ಇದೆ, ಆ ಜಾಗಕ್ಕೆ ಹಚ್ತಾ ಬಂದ್ರೆ ಸಂಪೂರ್ಣವಾಗಿ ಆ ಚರ್ಮದ ವ್ಯಾಧಿ ಕೂಡ ಇದರಿಂದ ಶಮನವಾಗುತ್ತೆ. ಸ್ನೇಹಿತರೆ, ನಾನು ಇದುವರೆಗೆ ತಿಳಿಸಿರ್ತಕ್ಕಂಥ ಎಲ್ಲ ಕಾಯಿಲೆಗಳಿಗೂ ಕೂಡ ನಮ್ಮ ಮನೆಯಲ್ಲೇ ಮಾಡಿ ಮನೆಮದ್ದನ್ನ ಮಾಡಿಕೊಂಡು ಮತ್ತೆ ನಮ್ಮ ಸುತ್ತಮುತ್ತ ಸಿಗತಕ್ಕಂಥ ಗಿಡಮೂಲಿಕೆಗಳನ್ನ ಬಳಸಿ ನಮ್ಮ ಆರೋಗ್ಯವನ್ನ ಸುಸ್ಥಿತಿನಲ್ಲಿ ಇಟ್ಕೋಬಹುದು ಅನ್ನೋದ್ರ ಬಗ್ಗೆ ಕೂಡ ಒಂದು ಸಂಪೂರ್ಣ ಮಾಹಿತಿಯನ್ನ ನಾನು ಕೊಟ್ಟಿದ್ದೀನಿ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಮತ್ತು ಹೆಚ್ಚಿನ ಚಿಕಿತ್ಸೆಗೆ ನಮ್ಮ ವಿಳಾಸ ಕಣ್ಣಿನ ಔಷಧಿಗೆ ಬಂದು ತೋಟದ ಗುಡ್ದಳ್ಳಿ, ಬೆಂಗಳೂರು, ನೀವು ಇಲ್ಲಿಗೆ ಸಂಪರ್ಕಿಸಬಹುದು. ಇದು ಪ್ರತಿ ದಿವಸ 6 ಗಂಟೆಯಿಂದ 7 ಗಂಟೆವರೆಗೆ ಸಮಯ ಇರ್ತದೆ. ಅದಾದ ನಂತರ ಭಾನುವಾರ ಶ್ರೀ ಶಿವಾನಂದ ಆಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ, ಬೆಂಗಳೂರು, ಇಲ್ಲಿ ನೀವು ಸಂಪರ್ಕಿಸಬಹುದು, ಬಸವನಹಳ್ಳಿ. ಮತ್ತು ಮಧ್ಯಾಹ್ನದ ನಂತರ ಶ್ರೀ ಬಸವದೇವರ ಮಠ, ನೆಲಮಂಗಲ, ಇಲ್ಲಿ ಸಂಪರ್ಕಿಸಬಹುದು. ಸ್ನೇಹಿತರೆ, ನಮ್ಮ ಆರೋಗ್ಯವನ್ನ ಚೆನ್ನಾಗಿಟ್ಕೋಬೇಕಾದ್ರೆ ನಾವು ಇಷ್ಟನ್ನೇ ಪಾಲಿಸ್ಬೇಕು. ಉತ್ತಮವಾದ ಆಹಾರ, ಒಳ್ಳೆಯ ನಿದ್ರೆ, ಸರಳವಾದ ವ್ಯಾಯಾಮ, ಇಷ್ಟಿದ್ರೆ ನಮ್ಮ ಆರೋಗ್ಯದಲ್ಲಿ ಯಾವುದೇ ರೀತಿ ಸಮಸ್ಯೆ ಬರಲ್ಲ ಅಂತ ನಾನು ಈ ಮೂಲಕ ಕೇಳ್ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ.